Hello, good morning. ಇವತ್ತಿನ ಸಂಚಿಕೆಯಲ್ಲಿ ಹಿಂದೆ ಕೆ ಪಿ ಎಸ್ ಸಿ ಕೇಳಿದಂತಹ ಪ್ರಶ್ನೆಯ ಬಗ್ಗೆ ಚರ್ಚಿಸೋಣ. ಪ್ರಶ್ನೆ: ಮಹಾತ್ಮ ಗಾಂಧೀಜಿಯವರು ಯಾವ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದರು? ಆಯ್ಕೆ: ಬೆಳಗಾವಿ, ಲಾಹೋರ್, ಲಕ್ನೋ, ಬಾಂಬೆ. ಈ ಒಂದು ಅಧಿವೇಶನ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಸ್ವತಂತ್ರ ಪೂರ್ವ ಮತ್ತು ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಏಕೈಕ ಅಧಿವೇಶನವಾಗಿದೆ. ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೂವತ್ತೊಂಬತ್ತನೇ ಅಧಿವೇಶನ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ನಡೆಯಿತು. ಈ ಅಧಿವೇಶನದ ಸ್ಥಳಕ್ಕೆ ವಿಜಯನಗರ ಎಂದು ಹೆಸರಿಡಲಾಗಿತ್ತು. ಇದನ್ನು ಏಕತಾ ಅಧಿವೇಶನ ಎಂದು ಕರೆಯುತ್ತಾರೆ, ಏಕೆಂದರೆ ಈ ಅಧಿವೇಶನದ ಜೊತೆಗೆ ಅಖಿಲ ಭಾರತ ಖಿಲಾಫತ್ ಸಮ್ಮೇಳನ, ಅಖಿಲ ಭಾರತ ಬ್ರಾಹ್ಮಣೇತರ ಸಮ್ಮೇಳನ, ಅಖಿಲ ಭಾರತ ಸಾಮಾಜಿಕ ಸಮ್ಮೇಳನಗಳು ನಡೆದವು. ಗಂಗೂಬಾಯಿ ಹಾನಗಲ್ಲರವರು ಈ ಸಮ್ಮೇಳನದ ಪ್ರಾರ್ಥನೆಯ ಹಾಡನ್ನು ಹಾಡಿದರು. ನರಸಿಂಹರವರು ಗಾಂಧೀಜಿಯವರ ಭಾಷಣವನ್ನು ಕನ್ನಡ ಭಾಷೆಗೆ ಅನುವಾದಿಸುತ್ತಿದ್ದರು. ಸರಿಯಾದ ಆಯ್ಕೆ ಎ ಆಗಿರುತ್ತದೆ. ಪ್ರಶ್ನೆ ಐವತ್ತೊಂಬತ್ತು, Sultan Azlan Shah Cup hockey tournament ಅನ್ನು ಪ್ರತಿ ವರ್ಷ ಯಾವ ರಾಷ್ಟ್ರದಲ್ಲಿ ಆಡಲಾಗುತ್ತದೆ? ಆಯ್ಕೆಗಳು: ಭಾರತ, ಪಾಕಿಸ್ತಾನ, ಮಲೇಷಿಯಾ, ಇಂಡೋನೇಷಿಯಾ. ಈ ಸುಲ್ತಾನ್ ಅಜ್ಲಾನ್ ಶಾ ಕಪ್ ಇದು ಫೀಲ್ಡ್ ಹಾಕಿ ಟೂರ್ನಿಗೆ ಸಂಬಂಧಪಟ್ಟಿದೆ. ಈ ಟೂರ್ನಿ ಪ್ರಾರಂಭವಾದದ್ದು ಹತ್ತೊಂಬತ್ ನೂರ ಎಂಬತ್ಮೂರು. ಪ್ರತಿ ವರ್ಷ ಆಗ್ನೇಯ ಏಷ್ಯಾ ರಾಷ್ಟ್ರವಾದ ಮಲೇಷಿಯಾದಲ್ಲಿ ನಡೆಯುತ್ತದೆ. ಸುಲ್ತಾನ್ ಅಜ್ಲಾನ್ ಶಾ ಕಪ್ ಅತಿ ಹೆಚ್ಚು ಗೆದ್ದ ದೇಶ ಆಸ್ಟ್ರೇಲಿಯಾ, ಒಟ್ಟು ಹತ್ತು ಬಾರಿ ಗೆದ್ದಿದೆ. ಭಾರತ ದೇಶವು ಈ ಕಪ್ಪು ಮೊದಲ ಬಾರಿ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಗೆದ್ದಿದೆ, ಒಟ್ಟು ಐದು ಬಾರಿ ಗೆದ್ದಿದೆ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಪಾನ್ ದೇಶವು ಪಾಕಿಸ್ತಾನವನ್ನು ಸೋಲಿಸುವ ಮೂಲಕ ವಿಜೇತ ತಂಡವಾಗಿ ಹೊರಹೊಮ್ಮಿತು. ಸರಿಯಾದ ಆಯ್ಕೆ ಮಲೇಷಿಯಾ ಆಗಿರುತ್ತದೆ. ಪ್ರಶ್ನೆ ಐವತ್ತೊಂದು, ಕೆಳಗೆ ಕೊಟ್ಟ ಜೋಡಿ ಪದಗಳನ್ನು ಪರಿಗಣಿಸಿ. ಒಂದು ಕಡೆ ರಾಷ್ಟ್ರೀಯ ಉದ್ಯಾನವನ, ಇನ್ನೊಂದು ಕಡೆ ಯಾವ ರಾಜ್ಯಗಳಲ್ಲಿ ಇದೆ ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಸೈಲೆಂಟ್ ವ್ಯಾಲಿ ಮಣಿಪುರ, ಎರಡನೇದ್ದು ಇಂದ್ರಾವತಿ ಛತ್ತೀಸ್ಗಢ, ಮೂರನೇದ್ದು ಮೃಗವಾಣಿ ತೆಲಂಗಾಣ, ನಾಲ್ಕನೇದ್ದು ಸುಂದರ್ಬನ್ಸ್ ಅಂಡಮಾನ್ ಮತ್ತು ನಿಕೋಬಾರ್. ಮೇಲಿನ ಯಾವ ಜೋಡಿಯು ಸರಿಯಾಗಿ ಹೊಂದಿಕೆಯಾಗುತ್ತದೆ? ಆಯ್ಕೆಗಳು ಒಂದು ಮತ್ತು ಎರಡು, ಎರಡು ಮತ್ತು ಮೂರು, ಮೂರು ಮತ್ತು ನಾಲ್ಕು, ಎರಡು ಮತ್ತು ನಾಲ್ಕು. ಈ ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಮಣಿಪುರದಲ್ಲಿ ಇಲ್ಲ, ಇದು ಕೇರಳದಲ್ಲಿದೆ. ಇಂದ್ರಾವತಿ ರಾಷ್ಟ್ರೀಯ ಉದ್ಯಾನವನ ಛತ್ತೀಸ್ಗಢ ರಾಜ್ಯದಲ್ಲಿದೆ, ಇದು ಸರಿಯಾಗಿದೆ. ಮೃಗವಾಣಿ ರಾಷ್ಟ್ರೀಯ ಉದ್ಯಾನವನ ತೆಲಂಗಾಣ ರಾಜ್ಯದಲ್ಲಿದೆ, ಇದು ಸರಿಯಾಗಿದೆ. ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನ ಅಂಡಮಾನ್ ಮತ್ತು ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶದಲ್ಲಿ ಇಲ್ಲ, ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಸರಿಯಾದ ಆಯ್ಕೆ ಬಿ ಆಗಿರುತ್ತದೆ.
ಪ್ರಶ್ನೆ ಅರವತ್ತೇಳು, ರೆಪೋ ದರ ಎಂದರೇನು? ಇದಕ್ಕೂ ಮುಂಚೆ ರೆಪೋ ದರ ಎಂದರೇನು, ರಿವರ್ಸ್ ರೆಪೋ ದರ ಎಂದರೇನು, ಬ್ಯಾಂಕ್ ದರ ಎಂದರೇನು? ಬ್ಯಾಂಕು ದರ ಎಂದರೆ ಇದನ್ನು ರಿಯಾಯಿತಿ ದರ ಎಂದು ಕರೆಯುತ್ತಾರೆ. ವಾಣಿಜ್ಯ ಬ್ಯಾಂಕುಗಳು ಭಾರತೀಯ ರಿಸರ್ವ್ ಬ್ಯಾಂಕಿನಲ್ಲಿ ಇಟ್ಟಿರುವ ಸಾಲಪತ್ರಗಳು ಮತ್ತು ಹುಂಡಿಗಳ ಮೇಲೆ ತೆಗೆದುಕೊಂಡ ಸಾಲದ ಮೇಲೆ ಆರ್ ಬಿ ಐ ವಿಧಿಸುವ ಬಡ್ಡಿ ದರವಾಗಿದೆ. ರಿವರ್ಸ್ ರೆಪೋ ದರ ಎಂದರೆ ಭಾರತೀಯ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕುಗಳಿಂದ ಹಣವನ್ನು ಎರವಲು ಪಡೆಯುವ ದರವಾಗಿದೆ. ಈ ದರವನ್ನು ಬಳಸಿಕೊಂಡು ಕೇಂದ್ರ ಬ್ಯಾಂಕು ದೇಶದ ಹಣಕಾಸು ವ್ಯವಸ್ಥೆಯಿಂದ ಹೆಚ್ಚುವರಿ ಹಣವನ್ನು ಹೀರಿಕೊಳ್ಳುತ್ತದೆ. ಹಣದುಬ್ಬರ ಮತ್ತು ಮಾರುಕಟ್ಟೆಯಲ್ಲಿ ಹಣದುಬ್ಬರ ಮತ್ತು ಮಾರುಕಟ್ಟೆಯಲ್ಲಿ ಹಣದ ಹರಿವನ್ನು ನಿಯಂತ್ರಿಸಲು ಬಳಸುವ ಒಂದು ಪ್ರಮುಖ ಹಣಕಾಸು ನೀತಿ ಸಾಧನವಾಗಿದೆ. ರೆಪೋ ದರ ಎಂದರೆ ಇದನ್ನು ಮರುಖರೀದಿ ದರ ಎಂದು ಕರೆಯುತ್ತಾರೆ. ಸರ್ಕಾರಿ ಭದ್ರತೆಗಳ ವಿರುದ್ಧ ವಾಣಿಜ್ಯ ಬ್ಯಾಂಕುಗಳಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ನೀಡುವ ಅಲ್ಪಾವಧಿ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವಾಗಿದೆ. ಸರಿಯಾದ ಆಯ್ಕೆ ಎ ಆಗಿರುತ್ತದೆ. Thank you. Please subscribe.